Welcome to my YouTube channel. Hi friends, hello, welcome to my new blog. ಎಲ್ಲ ಹೇಗಿದ್ದೀರಾ? I hope ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇನ್ನು ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನೋಡ್ತಿದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಬೆಲ್ ಐಕಾನ್ನ ಕ್ಲಿಕ್ ಮಾಡೋದಂತೂ ಮರಿಬೇಡಿ. ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ ಈ ವಿಡಿಯೋನ ನಾನು ಶುರು ಮಾಡ್ತಾ ಇದ್ದೀನಿ. ಇದು ಬಂದ್ಬಿಟ್ಟು ಜೂನ್ ಟ್ವೆಂಟಿ ಏಯ್ಟ್ ಫ್ರೈಡೇದು. ಸೊ ಊರಿಗೆ ಬಂದಿದ್ದೀವಿ. ಮಾರ್ನಿಂಗೇ ಮಾರ್ನಿಂಗ್ ಅಲ್ಲಿ ಬ್ಯಾಂಗ್ಳೂರಲ್ಲಿ ನಾವು ಫೈವ್ ಓ ಕ್ಲಾಕ್ ಬಸ್ಗೆ ಬಿಟ್ವಿ. ಇಲ್ಲಿ ಏಯ್ಟ್ ತರ್ಟಿಗೆಲ್ಲ ರೀಚ್ ಆದ್ವಿ. ಏನಕ್ಕೆ ಊರಿಗೆ ಬಂದಿರೋದು ಅಂದರೆ ಅಣ್ಣನ ಮದುವೆ ಐತೆ, ಸೊ ಅದಕ್ಕೋಸ್ಕರ ಊರಿಗೆ ಬಂದಿದ್ದೀವಿ. ಮಾರ್ನಿಂಗ್ ಫೋರ್ ತರ್ಟಿಗೆ ನಾನು, ಅಮ್ಮ, ಅಣ್ಣ ಆಟೋದಲ್ಲಿ ಹೋಗ್ತಾ ಇದ್ದೀವಿ. ಊರಿಗೆ ಹೋಗಬೇಕಾಗಿತ್ತು, ಅದಕ್ಕೆ ಸ್ಯಾಟ್ಲೈಟ್ ಬಸ್ ಸ್ಟಾಪಿಗೆ ಬಂದಿದ್ದೀವಿ. ಬಂದು ಬಸ್ದು ಕೂಡ ಹತ್ತಿ ಕೂತಿದ್ದೀವಿ ಮೂರು ಜನನು. ಗೌರ್ಮೆಂಟ್ ಬಸ್ಸು ಒಂದೊಂದು ಮಂಗಳದಲ್ಲಿ ಸ್ಟಾಪ್ ಕೊಡಲ್ಲ. ಸೊ ಅದಕ್ಕೆ ಅಣ್ಣ ಮತ್ತು ಮಾವ ಸಂತೆ ಮರಳ್ಳಿಗೆ ಬಂದಿದ್ರು ಕಾರ್ ತೊಗೊಂಡು. ಅವ್ರ ಜೊತೆನೇ ಈಗ ನಾವು ಕಾರಲ್ಲಿ ಹೋಗ್ತಾ ಇದ್ದೀವಿ ಮಂಗಳಕ್ಕೆ. ಊರಿಗೂ ಕೂಡ ರೀಚ್ ಆದ್ವಿ. ಸೊ ಇವಾಗ ಬಂದು ನಾನು ಎರಡನೇ ದೊಡ್ಡಪ್ಪ ಮನೆಗೆ ಬಂದಿದ್ದೆ. ಯಾಕಂದರೆ ನನ್ನ ಮುದ್ದು ಸೊಸೆ ನನ್ನ ಮುದ್ದಿನ ಮಗ ಜೊತೆ ಆಟ ಆಡಬೇಕು ಅಂತಂದ್ಲು, ಅದಕ್ಕೆ ಕರ್ಕೊಂಡು ಬಂದಿದ್ದೆ. ಇವರಿಬ್ಬರು ಮಾತ್ರ ಯಾವ ಮಕ್ಳ ಜೊತೆನೂ ಸೇರಲ್ಲ, ಇವರಿಬ್ಬರು ಮಾತ್ರ ಸೇರಿದ್ರೆ ಚೆನ್ನಾಗಿ ಆಟ ಆಡ್ತಾರೆ. ಮದುವೆ ಪ್ರಿಪ್ರೇಷನ್ ಹೆಂಗೆಲ್ಲ ಐತೆ, ಏನೆಲ್ಲ ನಡೆಯುತ್ತೆ ಅಂತ ನಿಮ್ಮ ಜೊತೆನೂ ಕೂಡ ಶೇರ್ ಮಾಡ್ಕೊತೀನಿ. ಸೊ ವಾಯ್ಸು ಡಿಸ್ಟರ್ಬೆನ್ಸ್ ಐತೆ, ಎಲ್ಲ ಕೂಡ ಇದ್ದಾರೆ ಮಾತಾಡ್ತವ್ರೆ, ಅದಕ್ಕೋಸ್ಕರ. ಸೊ ವೀಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ತೆಗ್ದಿದ್ದೀನಿ, ಅದನ್ನು ಕೂಡ ಹಾಕ್ತೀನಿ ನೋಡಿ ಮದುವೆ ಪ್ರಿಪ್ರೇಷನ್ ಎಲ್ಲ ಹೆಂಗೆ ಆಗುತ್ತೆ ಅಂತ. ಚಿಕ್ಕ ಮುತ್ಕಿ ಈತ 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 ನೀನು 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 ಚಿಕ್ಕ ಮುತ್ಕಿ.
ಅದಕ್ಕೆ ನಾನು ಹೇಳ್ದೆ, ನೀನು ಏನಮ್ಮ ದೊಡ್ಡ ಮಕ್ಕಳು.
ನೋಡಿದೆ, ಚೆನ್ನಾಗಿದೆ.
ಯಾವಾಗ ಮಾಡ್ಬೇಕಂತ.
ಹಾಯ್ ಮಾಡು ಈಗ. ಹಾಂ, welcome my YouTube.
ಏನ್ ಹಚ್ಚಿದೀರಾ?
ಆಮೇಲೆ
ಹಾಯ್ ಫ್ರೆಂಡ್ಸ್.
ಆಯ್ತು, ನೀನೇ ಅನ್ನು, ನೀನೇ ಮಾತಾಡು, ನೀನೇ ಮಾತಾಡು.
ಹಾಯ್ ಫ್ರೆಂಡ್ಸ್,
ಹ್ಞೂ, ಹೇಗಿದ್ದೀರಾ?
ಹೇಗಿದ್ದೀರಾ?
ಚೆನ್ನಾಗಿದ್ದೀವಿ.
ಫ್ಲೈಯಿಂಗ್ ಕಿಸ್ ಕೊಟ್ಬಿಡಿ ಎಲ್ಲರಿಗೂ. ಹ್ಞೂ, ಆಮೇಲೆ ಮತ್ತಿನ್ನೇನು? ನನಗೆ ಪಪ್ಪಿ ಅತ್ತೆ, ಅಮ್ಮ ಮತ್ತು ಅಣ್ಣ, ಅತ್ತಿಗೆ ಮತ್ತು ಮಾವ ಇಷ್ಟು ಜನನೂ ಕೂಡ ಈಗ ನಗರಕ್ಕೆ ಹೋಗ್ತವ್ರೆ. ಮದುವೆಗೆ ಕೆಲವೊಂದು ಐಟಮ್ಸ್ ಬೇಕಾಗಿತ್ತು, ಅದಕ್ಕೆ ತೊಗೊಂಡು ಬರೋಕ್ಕೆ ಹೋಗ್ತವ್ರೆ. ಇವಾಗ ಇದ್ಬಿಟ್ಟು ನಮ್ಮ ಮಾವನ ಪಾಪುನ ಕರ್ಕೊಂಡು ಕೂತಿದ್ದೆ. ಅತ್ತೆ ಇದ್ಬಿಟ್ಟು ಕೆಲಸ ಮಾಡ್ತಾಯಿದ್ರು. ಇನ್ನು ಮಾವನೂ ಇದ್ಬಿಟ್ಟು ನಗರಕ್ಕೆ ಹೋದರು. ಅದಕ್ಕೆ ಇವನ್ನ ನಾನು ನೋಡ್ಕೋತಾ ಇದ್ದೆ. ಒಂದು ಸ್ವಲ್ಪ ಹೊತ್ತು ನನ್ನ ತೊಡೆ ಮೇಲೆ ಕೂತ್ಕೊಂಡಿದ್ದ, ಲಾಲಿಪಾಪ್ ತಿಂತ ಕೂತಿದ್ದ. ಹಂಗೆ ಆಮೇಲೆ ಇಬ್ರು ಕೂಡ ಆಟ ಆಡೋಕೆ ಹೋದ್ವಿ.
ಏನಮ್ಮ ಹುಷಾರು, ಎಲ್ಲಿಗೆ ಹೋಗವು? ಎಲ್ಲಿಗೆ?
ಆಗ್ಲೇ ಅಕ್ಕ ಅಂತ.
ಅಕ್ಕ ಅಂತಾನೆ.
ಯಾರದು? ಹಾಯ್ ಮಾಡು. ಹಾಯ್, ಫ್ಲೈಯಿಂಗ್ ಕಿಸ್. ಕಿಸಿ ಕೊಡಿ. ಸರಿ, ಡಿಶು ಮಾಡು. ಡಿಶುಮ್ ಡಿಶುಮ್.
ನನ್ನ ಮುದ್ದಿನ ಸೊಸೆ ಹೆಂಗೆ ಅಂದರೆ, ನಾನು ಫೋನ್ ಆನ್ ಮಾಡಿ ಕ್ಯಾಮ್ರಾ ಆನ್ ಮಾಡ್ತು ಅಂದರೆ ಅವಳು ಕೂಡ ನನ್ನ ಅನ್ನೋ ಥರನೇ ಮಾತಾಡ್ತಾಳೆ, ಮಿಮಿಕ್ರಿ ಥರ ಮಾಡ್ತಾಳೆ. ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ ಅಂದ್ಕೊಂಡೆಲ್ಲ ಅದನ್ನು ಕೂಡ ವೀಡಿಯೋನ ಫಸ್ಟೇ ನಾನು ಹಾಕಿದ್ದೀನಿ ಸ್ಟಾರ್ಟಿಂಗಲ್ಲೇ.
ಈರುಳ್ಳಿ, ಬೆಳ್ಳುಳ್ಳಿ, ಬದ್ನೆಕಾಯಿ.
ಇವಾಗ ಬಂದು ನಮ್ಮ ಎರಡನೇ ದೊಡ್ಡಪ್ಪ ಅವ್ರ ಮನೆ ಆಚೆ ಕಡೆ ಕಾಂಪೌಂಡಲ್ಲಿ ಕುತ್ಕೊಂಡು ಆಟ ಆಡ್ತಾಯಿದ್ವಿ. ನಾನು, ನನ್ನ ಮುದ್ದಿನ ಸೊಸೆ, ನನ್ನ ಮುದ್ದು ಮಗ ಮತ್ತು ಅಮ್ಮ ಮತ್ತು ನಮ್ಮ ಅಕ್ಕ, ಇಷ್ಟು ಜನನು ಆಚೆ ಕಡೆ ಕುತ್ಕೊಂಡು ಪಾಪುದಿರ್ನ ಆಟ ಆಡಿಸ್ತಾ ಇದ್ದೀವಿ.
ಹಾಕು ಇಲ್ಲಿ ಮೇಲೆ ಹಾಕು. ಈತ ಕ್ಯಾಚ್ ಕೊಡ್ತೀನಿ, ಕೂತ್ಕೊ ಅಲ್ಲ. ಕ್ಯಾಚ್. ಹಂಗ ಹಾಕಲ್ಲ. ಟಿಕ್ಕು ಕ್ಯಾಚ್.
ಮಾತಾಡು.
ಈತ ಹಾಯ್ ಫ್ರೆಂಡ್ಸ್. ಆಮೇಲೆ
ಎಲ್ಲರೂ ಕೂಡ ಈಗ ಟೀ ಕುಡಿತಾ ಮಾತಾಡ್ತಾ ಕುತ್ಕೊಂಡಿದ್ದೀವಿ.
ನೋಡಿ ಹೆಂಗ್ ತುಟಿಗೆಲ್ಲ ಲಿಪ್ಸ್ಟಿಕ್ ಬಳ್ಕೊಂಡವಳೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ.
ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ.
ಆಮೇಲೆ ಆಟ ಆಡ್ಸಲ್ಲ ಅವಳಿಗೆ, ನಾನು ಆಮೇಲೆ ಆಟ ಆಡ್ಸಲ್ಲ ಅವಳಿಗೆ ನಾನು, ಆಮೇಲೆ ಆಟ ಆಡ್ಸಲ್ಲ ಅವಳಿಗೆ ನಾನು, ಆಮೇಲೆ ಆಟ ಆಡ್ಸಲ್ಲ ಅವಳಿಗೆ ನಾನು, ಆಮೇಲೆ ಆಟ ಆಡ್ಸಲ್ಲ ಅವಳಿಗೆ ನಾನು,
ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ. ಎಲ್ಲರೂ ಈಗ ಸ್ವಲ್ಪ ಜನ ಮಾತಾಡ್ತಾ ಕುತ್ಕೊಂಡಿದ್ವಿ. ಇನ್ನು ಸ್ವಲ್ಪ ಜನ ಎಲ್ಲರೂ ಹೂವು ಕಟ್ಟುತ್ತಿದ್ರು. ಮದುವೆಗೆ ಇನ್ನು ಹೂವು ಬೇಕೇ ಬೇಕಲ್ಲ, ಸೊ ಕೆಲವರು ಹೂವು ಕಟ್ಟುತ್ತಿದ್ರು, ಇನ್ನು ಕೆಲವರು ಮಾತಾಡ್ತಾ ಕುತ್ಕೊಂಡಿದ್ದೀವಿ.
ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಣ್ಣನ ಮದುವೆಯ ಪ್ರಿಪ್ರೇಷನ್ ವ್ಲಾಗ್ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸಿ. ನೆಕ್ಸ್ಟ್ ವ್ಲಾಗಲ್ಲಿ ನಾನು ಸಿಗ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಹೆಂಗೆ ಅನಿಸ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನನ್ನ ಒಂದು ಯೂಟ್ಯೂಬ್ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲೀಸ್ಗೆ ಶೇರ್ ಮಾಡಿ, ಸಪೋರ್ಟ್ ಮಾಡಿ.